ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಡ್ಯಾಡಿ ಏನ್ ಹೇಳ್ತಾ ಇದ್ದೀರಾ? ನೀವು ನಿಮ್ಮ ಫ್ರೆಂಡ್ ಹತ್ರ ಪ್ರಾಮಿಸ್ ಏನಾದ್ರೂ ಮಾಡ್ಬಿಟ್ರಾ? ತೀರಾ ಗಾಬರಿಯಲ್ಲಿ ಕೇಳ್ತಿದ್ದಾನೆ ಧನುಷ್. ಮದ್ವೆ ಬೇಡ ಅನ್ನೋದಕ್ಕೆ ಅವನ ಬಳಿ ಬೇರೆ ಏನಾದ್ರೂ ಕಾರಣ ಇದೆಯಾ? ಹುಡುಗಿಯನ್ನು ನೋಡೋ ಮನಸ್ಸು ಮಾಡ್ದಿರಲು ಏನಾದ್ರೂ ಕಾರಣ ಇದೆಯಾ? ಯಾರಿಗೂ ಗೊತ್ತಿಲ್ಲ. ಮಗನ ಚಟಪಟಿಕೆ ನೋಡಿ ಹಾಗೇನೂ ಮಾಡಿಲ್ಲ ಕಣೋ, ಆದ್ರೆ ನಿನ್ಗೆ ಹುಡುಗಿ ಒಪ್ಪಿಗೆ ಆದ್ರೆ ಮುಂದುವರಿಯೋದು ಪಕ್ಕ ಅಂತ ಹೇಳಿದ್ದೀನಿ. ಅದಕ್ಕೆ ನೀನ್ ಯಾವಾಗ ಫ್ರೀ ಹೇಳು, ನಾನ್ ನನ್ನ ದೋಸ್ತ್ಗೆ ಹೇಳ್ತೀನಿ ಎಂದವರ ಮಾತು ಕೇಳಿ ನಿಟ್ಟುಸಿರು ಬಿಟ್ಟು, ಡ್ಯಾಡಿ ನಿಮ್ಗೆ ಏನ್ ಆತ್ರ, ಇನ್ನೂ ದಿನಗಳಿವೆ ಅಲ್ವಾ ಎಂದವನ ತಲೆಯಲ್ಲಿ ಬೇರೆಯೇ ಓಡ್ತಿದೆಯೋ ಏನೋ. ಆತ್ರ ಪಡದೆ ಹೋದ್ರೆ ನೀನು ಜೀವನ ಪರ್ಯಂತ ಹೀಗೆ ಒಂಟಿಯಾಗಿರ್ಬೇಕಷ್ಟೇ. ನೋಡು, ನಿನ್ಗೇನು ಕಮ್ಮಿ ವಯಸ್ಸಾಗಿಲ್ಲ. ಈ ವಯಸ್ಸಿನಷ್ಟರಲ್ಲಿ ನಾನು ನಿಮ್ಮಮ್ಮನ್ನ ಕಟ್ಕೊಂಡು ಎರಡು ವರ್ಷದ ಮಗನಿದ್ದ, ಅವನ್ಯಾರೂ ಅಲ್ಲ ನೀನೇ ಎಂದು ಜ್ಯೂಸ್ ಕುಡಿಯುತ್ತಿದ್ದಾರೆ. ಅವರಿಗೆ ಮೊಮ್ಮಗುವನ್ನ ಆಡಿಸುವ ಆಸೆ ಇರುತ್ತಲ್ವಾ, ಅದಕ್ಕೆ. ನೀವು ನಿಮ್ಮ ಆಗಿನ ಕಾಲದ ಕಥೆಯನ್ನೇ ಹೇಳ್ತೀರಲ್ಲ, ಯಾಕೆ ಡ್ಯಾಡಿ? ಅಕಸ್ಮಾತ್ ಆ ಹುಡುಗಿ ಹಿಡಿಸ್ಲಿಲ್ಲ ಅಂದ್ರೆ ಎಂದ. ನೋಡುವ ಮುನ್ನವೇ ಯಾಕೆ ಈ ರೀತಿ ಆಲೋಚನೆ ಇವನಿಗೆ ಅರ್ಥವಾಗ್ಲಿಲ್ಲ ಅವ್ರಿಗೆ. ನೋಡೋ ಮುನ್ನವೇ ಯಾಕೋ ಕೆಟ್ಟ ಅಭಿಪ್ರಾಯ ಹೇಳ್ತಿದ್ಯಾ? ಮೊದ್ಲು ನೋಡು. ಅಲ್ಲ, ನೋಡೋ ಮುಂಚೆಯೇ ನೋ ಅಂತಿದ್ಯಾ? ನೋಡಿಯೂ ನೀನು ನೋ ಅನ್ನಲ್ಲ ಅನ್ನಕ್ಕೆ ಏನ್ ಗ್ಯಾರಂಟಿ? ಯಾಕೋ ಅವರಿಗೆ ಮಗನ ಮೇಲೆ ಸಣ್ಣ ಅನುಮಾನ ಬಂದಂತಿದೆ. ಬೇಕು ಅಂತ ಸುಳ್ಳು ಹೇಳ್ತೀನಿ ಅಂತಿದ್ದೀರಾ? ಏನ್ ಡ್ಯಾಡಿ ನೀವು ಎಂದು ಪದೇ ಪದೇ ಮೊಬೈಲ್ ನೋಡ್ತಿದ್ದಾನೆ. ಯಾರ ಉತ್ತರಕ್ಕಾದ್ರೂ ಕಾಯ್ತಿದ್ದಾನೋ ಏನೋ ಗೊತ್ತಿಲ್ಲ. ಅದಕ್ಕೆ ಆ ಹುಡುಗಿ ನೋಡೋಕೆ ಬರೀ ನೀನಲ್ಲ, ನಾವಿಬ್ರು ಸಹ ಬರ್ತೀವಿ, ನೋಡ್ತೀವಿ. ನಮಗೆ ಓಕೆ ಆದರೆ ನಿನ್ನ ನೋಡ್ತೀವಿ, ನಿನಗೆ ಓಕೆ ಅಲ್ಲ ಅನ್ನೋದಾದರೆ ಕರೆಕ್ಟ್ ರೀಸನ್ ಕೊಡು, ಸುಮ್ಮನಾಗ್ತೀವಿ, ನೋ ಫೋರ್ಸ್ ಎಂದರು. ಆ ಹುಡುಗಿ ಅಪ್ಪ ತಮ್ಮನಿಗಾಗಿ ಸ್ಯಾಕ್ರಿಫೈಸ್ ಮಾಡ್ತಿದ್ದಾಳಂತೋ. ಈಗಿನ ಕಾಲದಲ್ಲಿ ಅಷ್ಟೊಳ್ಳೆ ಹುಡುಗಿ ಸಿಗೋದು ನಮ್ಮ ಭಾಗ್ಯ. ಅದಕ್ಕೆ ನಾವು ಅವಳನ್ನ ನೋಡ್ಕೊಂಡು ಬಂದು ಆಮೇಲೆ ಮಾತಾಡೋಣ ಕಣೋ. ನನ್ನ ಪ್ರಕಾರ ಆ ಹುಡುಗಿ ನಿನಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತಾಳೆ ಅವಳು ಎಂದು ಅವರಮ್ಮ ಹೇಳುವಾಗ, ನಾನು ಆ ಹುಡುಗಿ ನಾಡಿದ್ದೆ ನೋಡೋಕೆ ತಯಾರಿದ್ದೀನಿ, ಓಕೆನಾ ಎಂದ. ಅವನಿಗೂ ಅವ್ರ ಅಪ್ಪ ಅಮ್ಮನ ಮಾತುಕತೆ ಕೇಳಿ ಕೇಳಿ ಸಾಕಾಗಿದೆ. ಅದಲ್ಲದೆ ಅವನ ಮೊಬೈಲ್ನಲ್ಲಿ ಅವನಿಗೆ ಬೇಕಾದವರ ಕಡೆಯಿಂದ ಬೇಕಾದ ಉತ್ತರ ಬಂದಿಲ್ವೋ ಏನೋ. ನಿನ್ನ ಬಾಯಿಗೆ ಸಿಹಿ ಕೊಡಲೇಬೇಕು, ತಗೋ ಮಗನೇ ಎಂದು ಸಕ್ಕರೆ ಹಾಕಿ, ರೀ ಅಣ್ಣನಿಗೆ ಫೋನ್ ಮಾಡಿ ಹೇಳಿ, ಹೇಗಿದ್ರು ಭಾನುವಾರ ಹುಡುಗಿ ಕೂಡ ಫ್ರೀ ಇರ್ತಾಳೆ, ಹೋಗಿ ನೋಡಿ ಬರೋಣ ಎಂದಳು ಸುಶೀಲಾ. ಈಗಲೇ ಮಾಡ್ತೀನಿ ಎಂದು ಕರೆ ಮಾಡಿ ರಮಣಕಾಂತ್ಗೆ ತಿಳಿಸಿದರು ಆರ್ಯಾನಂದ್. ಮಗಳ ಸಂಕಷ್ಟಕ್ಕೆ ಪರಿಹಾರದ ದಾರಿ ತೋರಿಸಿದ್ದಾರೆ ರಾಯರೆಂದು ರಮಣಕಾಂತ್ ಖುಷಿಪಟ್ಟರು. ಸಿಂಹಾದ್ರಿ ಆಫೀಸ್. ಆಫೀಸಿಗೆ ಕೆಲಸ ಮಾಡಲು ಬಂದಿದ್ದ ಸಿರಿಯ ಮೇಲೆಯೇ ಎಲ್ಲರ ಕಣ್ಣು. ಯಾವಾಗಲೂ ಯಾವುದೋ ಹಳೆ ಸೀರೆಯಲ್ಲಿ ಬರ್ತಿದ್ದವಳು ಇಂದು ನೇರಳೆ ಬಣ್ಣದ ಬಂಗಾರದಂಚಿನ ಸೀರೆಯಲ್ಲಿ ಆರ್ಡರ್ ಕೊಟ್ಟು ತಯಾರು ಮಾಡಿಸಿರುವ ಗೊಂಬೆಯ ಹಾಗೆ ಕಾಣಿಸ್ತಿದ್ಲು. ಸ್ನಾನ ಮಾಡಿ ಹಾರಲು ಬಿಟ್ಟಿದ್ದ ಒದ್ದೆ ಕೂದಲು ಅವಳಂದವನ್ನು ದುಪ್ಪಟ್ಟು ಮಾಡಿತ್ತು. ಮಧು ಮ್ಯಾಮ್, ಮಧು ಮ್ಯಾಮ್ ಕೂಗುತ್ತಾ ಈ ವಿಚಾರವನ್ನು ತಿಳಿಸಲು ಓಡೋಡಿ ಬಂದಿದ್ಲು ನಿಮ್ಮಿ.
What Nimmi, what happen? Prince ಏನಾದರೂ ಹೇಳಿದ್ನಾ ಎಂದು ಕೇಳುತ್ತಾ ತನ್ನ ಪಾಡಿಗೆ ಕೆಲಸದಲ್ಲಿ ತೊಡಗಿದ್ದಳು ಮಧು. ಏನೂ ಚಿಂತೆ ಇಲ್ಲದ ಹಾಗೆ ಕೆಲಸದಲ್ಲಿದ್ದವಳನ್ನ ಕಂಡು ನಿಮ್ಮಿಗೆ ಅಚ್ಚರಿಯಾಗಿತ್ತು. ಅಲ್ಲಿ ಆ ವಿರಾಜ್ ಸರ್ ಅವ್ರ ಮಿಡಿಲ್ ಕ್ಲಾಸ್ ಇವತ್ತು ಹೈ ಕ್ಲಾಸ್ ಸೀರೆಯಲ್ಲಿ ಇಲ್ಲಿರೋರು ಎಲ್ಲರ I glass ತೆರೆಸುವಷ್ಟು ಹಾಟ್ ಆಗಿ ರೆಡಿಯಾಗಿ ಬಂದಿದ್ದಾಳೆ. ನೀವು ನೋಡಿದ್ರೆ ಇಲ್ಲಿ ಕೂಲಾಗಿ ಕೆಲಸ ಮಾಡ್ತಾ ಇದ್ದೀರಾ. ಹೀಗೆ ಮಾಡಿದ್ರೆ ಈಸಿಯಾಗಿ ವಿರಾಜ್ನ ಮರಿಬೇಕಾಗತ್ತೆ ಎಂದು ಎಚ್ಚರಿಸಿದಳು. ವಾಟ್ ಎಂದು ಸಿಟ್ಟಲ್ಲಿ ಎದ್ದು ನಿಂತು, ಅವಳು ಆಫೀಸಿಗೆ ಬಂದ್ಬಿಟ್ಲಾ? ಹೌ? ಈಗಾಗ್ಲೇ ಅವಳು ಆ ಮದನ್ ಜೊತೆಗೆ ಮಾನ ಈ ಲೋಕ ಬಿಟ್ಟು ಬೇರೆ ಲೋಕ ಸೇರಿರ್ಬೇಕಿತ್ತಲ್ವಾ ಎಂದಳು. ಆ ಮಾತಿಗೆ ನಿಮ್ಮಿ ತಲೆಯೇ ಗಿರ್ರಂದಿತ್ತು. What ma'am, ನೀವು ಅವಳನ್ನ ಕೊಲ್ಲಿಸುವ ಪ್ಲಾನ್ ಮಾಡಿದ್ರಾ ಎಂದು ಕೇಳಿದ್ಲು. ನೇರವಾಗಿ ಹೀಗೆ ಕೇಳ್ತಾಳೆ ಅಂದ್ರೆ ಮಧು ಎಂಥವಳೆಂದು ಗೊತ್ತಿರಲೇಬೇಕಲ್ವಾ? ನೋ ನೋ, ನಾನ್ ಕೊಲ್ಲಿಸುವ ಪ್ಲಾನ್ ಏನೂ ಮಾಡಿರ್ಲಿಲ್ಲ. ವಿರಾಜ್ ಅವಳನ್ನ ಯಾರೋ ಅತ್ತೆ ಮಗ ಮದನ್ ಅನ್ನುವವನ ಹೆಸರು ಬಳಸಿ ಹೆದರಿಸ್ತಿದ್ದ ಅನ್ನೋದು ಗೊತ್ತಾಯ್ತು. ಅವಳನ್ನ ಫಾಲೋ ಮಾಡ್ತಿರೋ ಆ ಅತ್ತೆ ಮಗ ಯಾರು ಅಂತ ನಾನು ಕೆಲವ್ರಿಗೆ ಹುಡ್ಕೋಕ್ ಹೇಳಿದ್ದೆ. ಅವರು ಅವನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ರು. ಅವನಿಗೆ ನಾನು ಅವಳನ್ನ ಕಿಡ್ನಾಪ್ ಮಾಡಿ ನಿನ್ನವಳನ್ನಾಗಿ ಮಾಡಿಕೊಂಡು ನನಗೆ ಮುಕ್ತಿ ಕೊಡು ಅಂತ ಪ್ಲಾನ್ ಹೇಳ್ಕೊಟ್ಟೆ. ಅವನು ಅದಕ್ಕೆ ನಿನ್ನೆ ಅವಳನ್ನ ಕಿಡ್ನಾಪ್ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದ್ದ. ಆ ಪೀಡೆ ಬರಲಿಲ್ಲ ಅಂತ ಖುಷಿಯಾಗಿದ್ದೆ. ಈಗ ಬಂದಿದ್ದಾಳೆ ಅಂದ್ರೆ ಏನು ಅರ್ಥ ಎಂದು ಹೇಳುತ್ತಾ ಮದನ್ಗೆ ಕರೆ ಮಾಡಲು ಪ್ರಯತ್ನಿಸಿದಳು. ಆದರೆ ಅವನ ನಂಬರ್ ಸ್ವಿಚ್ ಆಫ್ ಬಂತು. ಬಟ್ ಮ್ಯಾಮ್, ನೀವು ಅವಳಿಗೆ ದುಡ್ಡು ಕೊಟ್ಟು ಓಡಿಸ್ತೀನಿ ಅಂದಿದ್ರಿ ಅಲ್ವಾ ಎಂದು ಕೇಳಿದಳು ನಿಮ್ಮಿ. ಎಸ್, ಅದಕ್ಕೆ ನಾನು ಲಕ್ಕಿ ಕೂಪನ್ ಕೊಟ್ಟು ಅವಳಿಗೆ ಹೆಲ್ಪ್ ಮಾಡಿದೆ. ಆದರೆ ಅವಳು ಫೇಕ್ ಅಂತ ಅದನ್ನು ನೆಗ್ಲೆಕ್ಟ್ ಮಾಡಿದ್ಲು. ಕಾಲ್ ಮಾಡಿ ಲಕ್ಕಿ ಕೂಪನ್ ವಿನ್ನರ್ ಅಂತ ಕ್ಯಾಶ್ ಕಲೆಕ್ಟ್ ಮಾಡ್ಕೊ ಅಂತಾನೂ ಹೇಳಿದೆ. ಅವಳು ಅದನ್ನು ಕೂಡ ಫೇಕ್ ಅಂದ್ಕೊಂಡ್ಲು. ಹೇಳ್ದೆ ಕೇಳದೆ ಅಕೌಂಟ್ಗೆ ದುಡ್ಡು ಹಾಕೋಣ ಅಂದರೆ ಅದು ವಿರಾಜ್ಗೆ ಗೊತ್ತಾದರೆ ನನ್ನ ತಿಥಿ ಆಗುತ್ತೆ ಅಂತ ಆ ಕೆಲಸನ ಕೈ ಬಿಟ್ಟೆ. ಸೊ ಈ ಸೆಕೆಂಡ್ ಆಪ್ಷನ್ ಚೂಸ್ ಮಾಡಿದೆ, ಬಟ್ ಇದು ಫ್ಲಾಪ್ ಆಗಿದೆ. ಬಾ ಅವಳನ್ನ ನೋಡೋಣ ಎಂದು ಸಿರಿ ಇದ್ದೆಡೆ ಬಂದಳು. ಸಿರಿ ಮುಖದಲ್ಲಿ ಕೊಂಚವೂ ಚಿಂತೆ ಇಲ್ಲ. ನಿಜಕ್ಕೂ ಇವತ್ತು ಅವಳ ಸೌಂದರ್ಯ ದುಪ್ಪಟ್ಟಾಗಿದೆ. ಈ ಸೀರೆಯಲ್ಲಿ ವಿರಾಜ್ ನೋಡಿದ್ರೆ ತನ್ನಲ್ಲೇ ಹೆದರಿಕೆ ಪಡುತ್ತಿದ್ದಾಳೆ ಮಧು. ನೋಡಿದ್ರ ಮ್ಯಾಮ್, ಹುಡುಗಿಯಾಗಿ ನಂಗೆ ಅವಳನ್ನ ನೋಡ್ತಿದ್ರೆ ಬ್ಯೂಟಿಫುಲ್ ಅನ್ನಿಸ್ತಿದೆ, ಇನ್ನು ವಿರಾಜ್ ಸರ್ಗೆ ಎಂದು ಮತ್ತಷ್ಟು ಹೆದರಿಸಿದಳು ನಿಮ್ಮಿ. ಶಡಪ್, ಅವಳು ಈ ಸೀರೆಯಲ್ಲಿ ವಿರಾಜ್ ಮುಂದೆ ಬರಬಾರ್ದು. ಹಾಗೆ ನಿನ್ನೆ ಇವಳ ಕತೆ ಆ ಮದನ್ ಜೊತೆ ಏನಾಯ್ತು ಅನ್ನೋದು ನಾನು ತಿಳ್ಕೋಬೇಕು. ಏನಾದರೂ ಮಾಡು, ಬಟ್ ಈ ಸೀರೆ ಅವಳು ಬದಲಿಸ್ಬೇಕು, ಇಲ್ಲ ಈ ಸೀರೆ ಅವಳ ಮೇಲೆ ಕೆಟ್ಟದಾಗಿ ಕಾಣಬೇಕು. ಏನಾದರೂ ಮಾಡು ಬೇಗ. ವಿರಾಜ್ ಅವಳನ್ನ ಈ ರೀತಿ ನೋಡಿದ್ರೆ ಮತ್ತೆ ಮತ್ತೆ grab your look fashion show ನೆಪ ಕೊಟ್ಟು ಹತ್ರ ಹೋಗ್ತಾನೆ. ಈಗಾಗಲೇ ನನಗೆ ಅವನು ಅವಳ ಜೊತೆ ಮೂರೊತ್ತು ತಿರ್ಗೋದು ನೋಡಿ ಸಾಕಾಗಿದೆ. ಇನ್ನೂ ಅವನು ಟೆಂಪ್ಟ್ ಆಗೋದು ಬೇಡ. ಗೋ do it soon ಎಂದು ಅಲ್ಲಿಂದ ಹೋದಳು ಮಾಧುರ್ಯ.
ಏನ್ ಮಾಡೋದು? ಏನಾದರೂ ಸೀರೆ ಮೇಲೆ ಚೆಲ್ಲಿ ಅದರಿಂದ ಸೀರೆ ಮತ್ತು ಅವಳು ಎರಡೂ ಕೆಟ್ಟಾಗಿ ಕಾಣೋ ಹಾಗೆ ಮಾಡ್ತೀನಿ. ಎಸ್, ಆದರೆ ನಾನು ಚೆಲ್ಲಲ್ಲಪ್ಪ, ಸಪ್ಲೈಯರ್ ಕೈಯಿಂದ ಚೆಲ್ಲಿಸ್ತೀನಿ ಎಂದುಕೊಂಡು ಹೋಗಿ ಸ್ಟ್ರಾಬೆರಿ ಮಿಲ್ಕ್ ಶೇಕ್ನ ಸಿರಿ ಟೇಬಲ್ಗೆ ಆರ್ಡರ್ ಕೊಟ್ಟು ಬಂದು ತಮಾಷೆ ನೋಡಲು ನಿಂತಿದ್ದಳು ನಿಮ್ಮಿ. ಕಾಲೇಜಿನಲ್ಲಿ ತಾನ್ ಪರಿ ಜೊತೆಗೆ ಸ್ನೇಹ ಮಾಡಿರುವುದನ್ನು ಹೇಳಿಕೊಳ್ಳುತ್ತಾ ಬೆಟ್ಟಿಂಗ್ ಹಣ ಎಣಿಸುತ್ತಿದ್ದನು ವಿದ್ಯುತ್. ಮಾಡ್ತಾ ಇರೋ ಕೆಟ್ಟ ಕೆಲಸದ ಪಶ್ಚಾತ್ತಾಪವಿಲ್ಲ ಈ ಕಟುಕನಿಗೆ. ಒಂದು ಮುಗ್ಧ ಹೆಣ್ಣಿನ ಮನಸ್ಸಿಗೆ ಮುಂದೆಂತ ನೋವಾಗುತ್ತೆ ಎನ್ನುವ ಸಣ್ಣ ಊಹೆ ಕೂಡ ಇಲ್ಲ ಈ ಮೂರ್ಖನಿಗೆ. ವಾವ್ ವಿದ್ಯುತ್, ಹೇಳಿದ್ದು ಮಾಡ್ತೀಯಲ್ಲೋ, ಸೋ ಗ್ರೇಟ್ ಕಣೋ ನೀನು, ಕಡೆಗೂ ಪ್ರೂವ್ ಮಾಡ್ಬಿಟ್ಟೆ, ಸೋ ಗ್ರೇಟ್ ಎಂದು ಬೆನ್ನು ತಟ್ಟಿ ಮುರುಳಿ ಪ್ರಶಂಸಿಸಿದ. ಈಗ್ಲಾದ್ರೂ ಗೊತ್ತಾಯ್ತಾ, ಬೆಟ್ಟಿಂಗ್ ಅಂತ ಬಂದ್ರೆ ಈ ವಿದ್ಯುತ್ ಯಾವತ್ತಿಗೂ ಸೋಲಲ್ಲ, ಸೋತಿಲ್ಲ ಎಂದು ಹಣವನ್ನು ಜೇಬಲ್ಲಿಟ್ಕೊಂಡು ಇನ್ನೇನು ಹೋಗ್ಬೇಕು. ಒಂದಲ್ಲ ಎರಡಲ್ಲ, ಹತ್ತು ಸಾವಿರಕ್ಕೆ ಇನ್ನೊಂದು ಬೆಟ್ ಕಟ್ತೀಯಾ ತಾಕತ್ತಿದ್ರೆ ಎಂದು ಮತ್ತೊಂದು ಬೆಟ್ ಹಾಕಿದ್ದನು ಮುರುಳಿ. ಗೆದ್ದೆ ಎನ್ನು ಖುಷಿಯಲ್ಲಿ ಬೀಗುತ್ತಾ ಹೊರಟಿದ್ದವನ ಕಾಲುಗಳು ಹಾಗೆ ನಿಂತು ಬಿಟ್ಟವು. ಹತ್ತು ಸಾವಿರವಾ? ಅದೇನೇ ಆಗ್ಲಿ ಹತ್ತು ಸಾವಿರ ಗೆಲ್ಲೇಬೇಕೆನ್ನುವ ಹುಚ್ಚು ಶುರುವಾಗಿದೆ. ಅವನ ಕೈಯಲ್ಲಾಗೋದಿಲ್ಲ ಮುರಳಿ, ಹತ್ತು ಸಾವಿರದ ಬೆಟ್ಟಲ್ಲಿ ಸೋತ್ರು ಹಣ ಕೊಡೋಕ್ಕೂ ಗತಿಯಿಲ್ಲ, ನೀನ್ ಈ ಬೆಟ್ ಹಾಕಿ ಟೈಮ್ ವೇಸ್ಟ್ ಮಾಡ್ಕೋಬೇಡ ಎಂದು ಕೆಲವರು ಅವನ ಕೈಯಲ್ಲಾಗೋದಿಲ್ಲ ಎನ್ನುವಂತೆ ಕಾಲೆಳೆದರು. ಆ ಮಾತಿಗೆ ಉರಿದೋದನು ವಿದ್ಯುತ್. ತಕ್ಷಣ ಅವನ ಕಡೆ ವಾಪಸ್ಸಾಗುತ್ತಾ, ಹೇ ಏನೋ ಈ ವಿದ್ಯುತ್ ಕೈಯಲ್ಲೇ ಆಗೋದಿಲ್ಲ ಅಂತೀರಾ? ನನ್ನೇನು ಅಂತ ತಿಳ್ಕೊಂಡಿದ್ದೀರಾ? ಬೆಟ್ಟಿಂಗ್ ಅಂತ ಬಂದ್ರೆ ಸೋಲೋ ಮಾತೇ ಇಲ್ಲ. ಏನ್ ಮಾಡ್ಬೇಕು ಹೇಳೋ, ಏನ್ ಮಾಡ್ಬೇಕು? ಹತ್ತು ಸಾವಿರ ರೆಡಿ ಮಾಡ್ಕೋ, ಅದೇನು ಅಂತ ಬೊಗಳು ಹೇಳೋ ಎಂದು ಮುರುಳಿ ಕತ್ತಿನ ಪಟ್ಟಿ ಹಿಡಿದು ಕೇಳಿದ. ಕೋಪದಲ್ಲಿ ಸಂತೋಷದಲ್ಲಿ ಯಾರಿಗೂ ಯಾವ ಮಾತು ಕೊಡ್ಬಾರ್ದು, ಬಾಯಿಗೆ ಬಂದಿದ್ದು ನುಡಿಬಾರ್ದು ಅನ್ನೋದು ಇದಕ್ಕೆ. ಈ ಸಲ ನಾವು ಹೇಳೋದು ನಿನ್ ಕೈಲಿ ಆಗಲ್ಲ ಕಣೋ ಎಂದು ಎಚ್ಚರಿಸಿದ ಮುರುಳಿ. ಆಗುತ್ತೋ ಇಲ್ವೋ ಅಂತ ನೀನಲ್ಲ, ನಾನ್ ಡಿಸೈಡ್ ಮಾಡ್ಬೇಕು, ಬೊಗಳು ಏನು ಅಂತ ಎಂದವನ ಕೈಯಿಂದ ಕೊರಳ ಪಟ್ಟಿ ಬಿಡಿಸಿಕೊಂಡು, ಹೌದಾ ನಿಜವಾಗ್ಲೂ ನೋಡೇ ಬಿಡೋಣ ಎಂದು ಹೆಜ್ಜೆ ಹಾಕಿದವನು ಪರಿಣಯಾಗಿ ಇಡೀ ಕಾಲೇಜಿನವರ ಮುಂದೆ ಲಿಪ್ ಕಿಸ್ ಮಾಡ್ಬೇಕು. ಅಷ್ಟೇ ಅಲ್ಲ, ಆ ಕಿಸ್ ಒಂದು ನಿಮಿಷದ ಡೀಪ್ ಕಿಸ್ ಆಗಿರ್ಬೇಕು. ಯಾರ್ ಬಂದ್ರು ಯಾರ್ ಹೋದ್ರು ಕೇರ್ ಮಾಡದೆ ಕಿಸ್ ಮಾಡ್ಬೇಕು. ಅವ್ರು ಬಿಡಿಸ್ಕೊಂಡು ದೂರ ಸರಿದ್ರೆ ನೀನ್ ಬೆಟ್ಟಲ್ಲಿ ಸೋತೆ ಅಂತ ಅರ್ಥ, ಇಲ್ಲ ಯಾರಾದ್ರೂ ನಿನ್ನ ತಡೆದ್ರು ನೀನ್ ಸೋತೆ ಅಂತ ಅರ್ಥ. ಕಾಲೇಜ್ ಕ್ಯಾಂಪಸ್ನಲ್ಲಿ ಎಲ್ರೂ ಮುಂದೆ ಡೀಪ್ ಆಗಿ ಲಿಪ್ ಕಿಸ್ ಮಾಡ್ತೀಯೇನೋ, ಅಷ್ಟೊಂದು ದಮ್ಮಿದ್ಯಾ ಎಂದು ಅವನತ್ತ ನೋಡಿ ಹೀಯಾಳಿಸುತ್ತಾ ಕೇಳಲು ವಿದ್ಯುತ್ ಶಿಲೆಯಂತೆ ನಿಂತಿದ್ದಾನೆ. ಮುರುಳಿ ಸ್ನೇಹಿತರೆಲ್ಲ, ಮಗ ಇವನಿಗೆ ಅಷ್ಟೆಲ್ಲ ದಮ್ಮಿಲ್ಲ ಬಿಡೋ, ನಡಿ ಹೋಗೋಣ ಎಂದು ಕ್ಯಾಂಟೀನ್ ಕಡೆ ಹೊರಟರು. ಅವ್ರು ಹೇಳಿದ್ ಮಾಡಿದ್ರೆ ಮುಂದಿನ ಪರಿಣಾಮ ಏನು ಎಂದು ಆಲೋಚಿಸದೆ ದಮ್ಮಿದ್ಯಾ ಎಂದವನ ಮುಂದೆ ಎಂತ ದಮ್ಮಿದೆ ಅಂತ ತೋರಿಸುವ ಕೆಟ್ಟ ಚಟ ಬೇಕು. ಇನ್ನ ಒಂದ್ ವಾರದಲ್ಲಿ ಅವಳಿಗೆ ಇಡೀ ಕಾಲೇಜಿನವ್ರ ಮುಂದೆ ಲಿಪ್ ಕಿಸ್ ಮಾಡ್ತೀನಿ ಒಂದ್ ನಿಮಿಷದ ತನಕ. ಆದ್ರೆ ನನ್ಗೆ ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಕೊಡೋಕ್ಕಾಗತ್ತಾ ನಿನ್ನ ಯೋಗ್ಯತೆಗೆ ಎಂದು ಹೆಚ್ಚು ಹಣ ಡಿಮ್ಯಾಂಡ್ ಮಾಡಿದ್ದ ವಿದ್ಯುತ್. ಅವನ ಮಾತಿಗೆ ಮುರಳಿ ನಗುತ್ತಾ, ಇಪ್ಪತ್ತೈದು ಸಾವಿರ ತಾನೆ, ನಾನ್ ಕೊಡ್ತೀನಿ. ಇವತ್ತಿಂದ ಏಳು ದಿವಸದಲ್ಲಿ ಕಿಸ್ ಮಾಡೋಕೆ ನೀನ್ ರೆಡಿ ಇರು. ಒಂದ್ ವೇಳೆ ಸೋತ್ರೆ ಎಂದು ಕೇಳಲು, ನೀನ್ ಹೇಳಿದ್ ಮಾಡ್ತೀನಿ ಎಂದ. ಅವನ ಸ್ನೇಹಿತನೊಬ್ಬ, ಬೇಡ ವಿದ್ಯುತ್, ಆಮೇಲೆ ಇಡೀ ಕಾಲೇಜ್ ನಿಂಗೆ ಚೀತು ಅನ್ನುತ್ತೆ. ಆ ಹುಡುಗಿ ತುಂಬಾ ಡೀಸೆಂಟ್, ಅವಳ ಹತ್ರನೂ ಕೆಟ್ಟವನಾಗ್ತೀಯ, ಆಮೇಲೆ ಅವಳ ಅಣ್ಣ ನಿನ್ನ ಸುಮ್ಮನೆ ಬಿಡಲ್ಲ ಎಂದು ಎಚ್ಚರಿಸುವ ಪ್ರಯತ್ನ ಮಾಡಿದಾಗ, ನನಗೆ ಡೇರ್ ಇಂಪಾರ್ಟೆಂಟ್ ಎಂದು ಸಿಡುಕುತ್ತಾ ಅಲ್ಲಿಂದ ಹೊರಟಿದ್ದ. ಆತ ಹೋಗೋದು ನೋಡ್ತಾ, ನನ್ ಕೆನ್ನೆಗೆ ಹೊಡೆದವನ್ ಕಾಲರ್ ಹಿಡಿದು ಗೇಟ್ ಈಚೆ ಹಾಕ್ತಾನೆ ಆ ವರುಣ್, ನೋಡೋಕೆ ಎಲ್ರೂ ರೆಡಿ ಇರೋ ಎಂದು ನಕ್ಕನು. ಇವರ ಬೆಟ್ಟಿಂಗ್ ಕಾಳಗದಲ್ಲಿ ಪಾಪ ಪರಿ ಸಿಕ್ಕಾಪಟ್ಟೆ ನೋವನುಭವಿಸ್ಬೇಕು ಅನ್ನೋದೇ ಬೇಸರದ ಸಂಗತಿ. ಸಿರಿ ತನ್ನ ಟೇಬಲ್ ಬಳಿ ಇದ್ದ ಸ್ಕೆಚ್ ಬೋರ್ಡ್ ಮೇಲೆ ಯಾವುದೋ ಒಡವೆ ಮತ್ತು ಕೆಲ ಕಾಸ್ಟ್ಯೂಮ್ ಸ್ಕೆಚ್ ಬರೆಯುತ್ತಿದ್ಲು. ಇತ್ತ ಮಿಲ್ಕ್ ಶೇಕ್ ಹಿಡಿದು ಬಂದಿದ್ದನು ಕೆಲಸಗಾರ. ಆತ ಬರೋದೇ ನೋಡ್ತಾ ಆತನ ಕಾಲಿಗೆ ಅಡ್ಡ ಕೊಟ್ಟು ಮುಗ್ಗರಿಸಿ ಆ ಮಿಲ್ಕ್ ಶೇಕ್ ಸಿರಿ ಮೇಲೆ ಬೀಳಿಸುವ ಪ್ಲಾನ್ ಮಾಡಿದ್ದಳು ನಿಮ್ಮಿ. ಇಷ್ಟೆಲ್ಲ ಬೇಕಿತ್ತ ಇವರಿಗೆ? ಅದರಂತೆಯೇ ಆತನ ಕಾಲಿಗೆ ಅಡ್ಡ ಕೊಟ್ಟು ಆತ ಮುಗ್ಗರಿಸುವ ಹಾಗೆ ಮಾಡಿದ್ಲು. ನಿಂತು ತನ್ನ ಪಾಡಿಗೆ ಸ್ಕೆಚ್ ಮಾಡುತ್ತಿದ್ದವಳತ್ತಲೇ ಹಿಡಿತ ಮೀರಿ ಮಿಲ್ಕ್ ಶೇಕ್ ಗ್ಲಾಸ್ ಬೀಳಿಸಿದ್ದ ಅವನು. ಆದರೆ ಮಿಲ್ಕ್ ಶೇಕ್ ಅವಳ ಮೇಲೆ ಬಿದ್ದು ಬಟ್ಟೆ ಗಲೀಜಾಗುವುದನ್ನ ಸಿರಿನ ತನ್ನ ಬಳಿಗೆ ಎಳೆದುಕೊಂಡು ತಡೆದಿದ್ದ ಲಂಕಾಧಿಪತಿ. ಅವಳಿಂದ ದೂರವಿರುತ್ತೇನೆ ಎಂದು ತೀರ್ಮಾನಿಸಿ ಬಂದಿದ್ದವನು ಅವಳನ್ನ ಮತ್ತಷ್ಟು ಸನಿಹಕ್ಕೆ ಎಳೆದುಕೊಂಡು ಬಿಟ್ಟಿದ್ದ ಲಂಕಾಧಿಪತಿ. ಅವನ ಕೆಂಪು ಸುಡುವ ನೋಟದಲ್ಲಿ ತನ್ನ ತಣ್ಣನೆಯ ನಯನವನ್ನ ಸೇರಿಸುತ್ತಾ ಅವನೆದೆಯ ಮೇಲೆ ತನ್ನ ಅಂಗೈ ಅಂಟಿಸಿ ಬೆಳದಿಂಗಳಂತೆ ನೋಡುತ್ತಿದ್ದಾಳೆ ತಣ್ಣನೆಯ ಮೊಗದಲ್ಲಿ ಸಿರಿ. ಅವಳ ನಡುಸುತ್ತ ತನ್ನ ಒಂದು ಕೈ ಸುತ್ತಿಕೊಂಡು ಮತ್ತೊಂದನ್ನ ಅವನಿಗೆ ತಿಳಿಯದ ಹಾಗೆ ಅವಳ ಮೊಗದ ಕಡೆಗೆ ಹೊತ್ತೊಯ್ದನವ. ಸುಡುವ ಜ್ವಾಲೆಯ ಮುಖವನ್ನು ಅವಳ ಕಣ್ಣೋಟದಲ್ಲಿ ನೋಡಿಕೊಳ್ಳುತ್ತಿದ್ದಾನೆ ವಿರಾಜ್. ಅಬ್ಬಾ, what a scene boss ಎಂದುಕೊಂಡು ಅವರಿಬ್ಬರನ್ನೇ ನೋಡುತ್ತಾ ಖುಷಿ ಪಡುತ್ತಿದ್ದ ಹರೀಶ್. ತನ್ನ ಪ್ಲಾನ್ ಉಲ್ಟಾ ಹೊಡೆಯುತ್ತಲ್ಲ ಎಂದು ಉಗುಳು ನುಂಗುತ್ತಾ ನಿಮ್ಮಿ ನೋಡುತ್ತಿದ್ರೆ ಹೇಳ್ಕೊಟ್ಟ ಪ್ಲಾನ್ ವರ್ಕ್ ಆಗಿರುತ್ತೆ, ಈಗ ಮಿಡಿಲ್ ಕ್ಲಾಸ್ ಸೀರೆ ಹಾಳಾಗಿರುತ್ತೆ ಎಂದ್ಕೊಂಡು ಬಲು ಖುಷಿಯಿಂದ ಬಂದಳು ಮಧು. ಆದ್ರೆ ಅಲ್ಲವರ ಕೆಮಿಸ್ಟ್ರಿ ನೋಡ್ತಾ ಅಳುಮುಖ ಮಾಡಿದ್ಲು. ವಿರಾಜ್ ಅವಳಿಂದ ದೂರವಿರ್ಲಿ ಅಂತ ಡಕೋಟಾ ಪ್ಲಾನ್ ಮಾಡಿ ಮತ್ತಷ್ಟು ಹತ್ರ ಮಾಡಿಸಿದ್ಲು ಗುಗ್ಗು. ತಾನೇ ಕೊಡಿಸಿರುವ ನೇರಳೆ ಸೀರೆಯಲ್ಲಿ ಅವಳಂದವನ್ನ ನೋಡಿದಷ್ಟು ತೃಪ್ತಿಯಾಗದಂತೆ ಮುಳುಗಿಬಿಟ್ಟಿದ್ದಾನವ. ಅವಳ ನಡುವಿನ ಮೇಲೆ ಅವನ ಕೈ ಬೆರಳುಗಳು ಹರಿದಾಡಲು ಕೋಪವಿಲ್ಲದಂತೆ ನಿಂತಿದ್ದಾಳವಳು. ಇಬ್ಬರ ದೃಷ್ಟಿಯಲ್ಲೂ ಬೇರೆ ಲೋಕವೇ ಸೃಷ್ಟಿಯಾದಂತಿದೆ. ಆದರೆ ಈಗದು ಬೇರೆಯವರ ಮುಷ್ಟಿಗೆ ಸಿಲುಕಿ ದೂರಾಗಲೇಬೇಕಿದೆ. ವಿರಾಜ್ ಎಂದು ಜೋರಾಗಿ ಕೂಗಾಕಿದಳು ಮಾಧುರ್ಯ. ತಕ್ಷಣ ಇಬ್ರು ದೂರ ಸರಿದ್ರು. ಮಂಡೋದರಿ, are you fine? ಕೇಳಿದವನ ಧ್ವನಿಯಲ್ಲಿದ್ದ ಪ್ರಶಾಂತತೆ ಕಂಡು ಹಾ ಸರ್ ಎಂದಳು ಮೆಲ್ಲಗೆ. ಕೇಳಿದ್ದಾದ್ರೂ ಯಾಕೆ ಎನ್ನುವಂತೆ ಕೆಲ ಕ್ಷಣ ಆಲೋಚಿಸಿ ಹಾಗೆ ತನ್ನನ್ನು ತಾನೇ ಸಂಭಾಳಿಸಿಕೊಂಡು, ಹೇ ಇಡಿಯಟ್, ಕಣ್ಣೇನು ಕಿಚನಲ್ಲಿಟ್ಟು ಬಂದ್ಯಾ? ಅಕಸ್ಮಾತ್ ಇವಳಿಗೇನಾದ್ರೂ ಆಗಿದ್ರೆ ಎಂದವನ ಮಾತು ಅವಳ ಮೊಗದಲ್ಲಿ ತೆಳ್ಳನೆಯ ನಗು ತರಿಸುವ ಮುನ್ನವೇ ಆ ರೀತಿ ಯೋಚನೆ ನಂಗೆಲ್ಲಿಂದ ಬರಬೇಕು? ಇವಳಿಗೇನಾದ್ರೂ ಆದ್ರೆ ಆಗ್ಲಿ, ಹಾಳಾಗ್ಲಿ. ಅವಳ ಸ್ಕೆಚ್ಗೆ ಏನಾದ್ರೂ ಆಗಿದ್ರೆ, ಇವಳು ಸ್ಕೆಚ್ ಮಾಡಿದ ಬೋರ್ಡ್ ಮೇಲೆ ಬಿದ್ದಿದ್ರೆ ಏನೋ ಗತಿ. ಮೇಡಮ್ ಮೊದಲೇ ರಾಹು ಕಾಲ ಗುಳಿ ಕಾಲ ನೋಡಿ ಸ್ಕೆಚ್ ಮಾಡ್ತಾರೆ, ಅದನ್ನ ಕೆಡಿಸ್ಬೇಕೇನೋ ಎಂದು ಆತ ಕೇಳಿದಾಗ ಮಾಧುರ್ಯಾಳ ಮುಖದಲ್ಲಿ ನಗು ಅರಳಿತು. ಅದನ್ನ ಕೇಳಿ ಹರೀಶ್ ಮುಖ ಬಾಡಿತ್ತು. ಈತ ಸಿರಿ ಕೂಡ ಸಣ್ಣ ಧಿಕ್ಕಾರ ಕೂಗುವ ಹಾಗೆ ಮುಖ ಮಾಡಿ, ಅಷ್ಟೊಂದು ಹೆದರಿಕೆ ಯಾಕೆ ಸರ್, ನಾನು ಮತ್ತೆ ಸ್ಕೆಚ್ ಮಾಡಿಕೊಡ್ತಿದ್ದೆ, ಚಿಂತೆ ಮಾಡಬೇಡಿ, ನಿಮ್ಮ ಕೆಲಸಕ್ಕೆ ಹಾನಿ ಮಾಡಲ್ಲ ನಾನು ಎಂದು ತನ್ನ ಕೆಲಸದತ್ತ ಹೋದಳು. ಮಾಡೋರು ಹೇಳಿ ಮಾಡ್ತಾರ, ಅದರಲ್ಲೂ ನೀನು ಮಾಡಿದಾದ್ಮೇಲೆ ನಾನೇನ್ ಮಾಡ್ಲಿ ಸರ್, ತಪ್ಪೆಲ್ಲ ಈ ಬೋರ್ಡ್ ಮತ್ತೆ ಮಿಲ್ಕ್ ಶೇಕ್ದು ಅಂದ್ರೂ ಅನುಮಾನವಿಲ್ಲ ಎಂದು ಜೋರು ಜೋರಾಗಿ ಕೂಗಾಕಿದ. ಆದ್ರೂ ಅವಳ ಕಡೆಯಿಂದ ಮರು ಪ್ರಶ್ನೆ ಬರಲಿಲ್ಲ. ಸಾರಿ ಸರ್, ನನಗೆ ಕಾಲ್ ಸ್ಲಿಪ್ ಆಯ್ತು ಎಂದನು ಕೆಲಸಗಾರ. What, slip ಆಯ್ತಾ? ನಿನ್ಗೆ ಮಿಲ್ಕ್ ಶೇಕ್ ಆರ್ಡರ್ ಕೊಟ್ಟಿದ್ಯಾರು? ಯಾಕೆ ಅವರೇ ಬಂದು ಕುಡಿಯೋದಕ್ಕೂ ಪುರ್ಸೋತಿರ್ಲಿಲ್ವಂತ ಎಂದು ಪ್ರಶ್ನೆ ಮಾಡುವಾಗ ಆತ ನಿಮ್ಮಿ ಎಂದು ಹೇಳಬೇಕಿತ್ತು. ಅಷ್ಟರಲ್ಲಿ Prince, fashion show audition is all set to go, please come ಎಂದು ಮಾತಿಗೆ ಅಡ್ಡಗಾಲಾಕಿ ಹೇ you go ಎಂದು ಆ ಕೆಲಸಗಾರನನ್ನ ಕಳುಹಿಸಿದ್ದಳು ಮಧು. ಓಕೆ let's go ಎಂದು ಆತ ಹೊರಡುವಾಗಲೂ ಅವನ ಕಣ್ಣು ಹೊರಟಿದ್ದು ಅಲ್ಲೇ ನಿಂಚ್ ಮಾಡುತ್ತಿದ್ದ ಸಿರಿ ಮೇಲೆಯೇ. ಅವನೇ ಕೊಡಿಸಿರುವ ಸೀರೆಯಲ್ಲಿ ಅವಳನ್ನ ನೋಡಲು ಅದೇನೋ ಬಲು ಖುಷಿ ಅವನಿಗೆ. ಆದ್ರೆ ಯಾವುದೂ ನೇರವಾಗಿ ಒಪ್ಪಲ್ಲ ಮಾರಾಯ. ವಿರಾಜ್ ಶಲ್ವಿ ಎಂದು ಅವನ ಸನಿಹಕ್ಕೆ ಬಂದು ಕೈ ಹಿಡಿಯಲು, ಮಧು ಬೇಬಿ, ಫ್ಯಾಷನ್ ಶೋ ಈಗಲ್ಲ, ಒಂದು ಸ್ಮಾಲ್ ಪರ್ಸನಲ್ ಮೀಟಿಂಗ್ ಆದ್ಮೇಲೆ ನೋಡೋಣ, ಈಗ ಪರ್ಸನಲ್ ಮೀಟಿಂಗ್ ಮಾಡೋಣವಾ ಎಂದ. ಆ ಗುಳಿಕೆನ್ನೆ ನೋಡಿಯೇ ತಲೆ ಕೆಡಿಸಿಕೊಂಡಿರುವವಳ ಮುಂದೆ ಗುಳಿ ತೋರಿದರೆ ಹುಚ್ಚೇರದೆ. ಶೋರ್ ಪ್ರಿನ್ಸ್ ಎಂದು ಆನಂದದಿಂದ ಕೇಳಿದ್ಲು. ಅವನ ಮಾತು ಕೇಳಿ ನಾನು ಬರ್ಲೆ ಎಂದು ಹರೀಶ್ ಕೇಳಲು, ಹರೀಶ್ ನೀನು ಹೋಗಿ ಫ್ಯಾಷನ್ ಶೋಗೆ ಎಲ್ಲ ಸೆಟ್ ಆಗಿದೆಯಾ ನೋಡ್ಕೊ, ನಾನ್ ಬರ್ತೀನಿ ಎಂದ. ಆತ ಸರಿ ಎಂದು ಹೋದನು. ಆತ ಹೋದ ನಂತರ ಮಧು ಕಡೆ ನೋಡಿ ಗುಳಿಕೆನ್ನೆ ತೋರಿ ಚಲೋ ಡಿಯರ್ ಎಂದು ಕೈ ಚಾಚಿದ. ಅವಳು ಅವನ ಕೈಗೆ ಕೈ ಸೇರಿಸಿ, wow, I am so excited Prince, ನೀ ನನ್ನ ಜೊತೆ ಈ ರೀತಿ, I am so so happy ಎನ್ನುತ್ತಾ ಹೆಜ್ಜೆ ಹಾಕಿದ್ಲು. ಅದೇಕೋ ಓರೆ ನೋಟದಲ್ಲೇ ಇವರನ್ನ ಈ ರೀತಿ ನೋಡುವ ಸಿರಿಗೆ ಒಂಥರ ಹಿಂಸೆ ಅನಿಸಿತು. ಕಾರಣ ಏನೋ ಸಿರಿ ಇದ್ದ ಕಡೆಗೆ ಹೊರಡುತ್ತಾ, ಐಸಿರಿ ರಮಣಕಾಂತ್, don't disturb us, ನಾನು ಮಧು ಪರ್ಸನಲ್ ಮೀಟಿಂಗ್ನಲ್ಲಿರ್ತೀವಿ, ನಮ್ಮ ಮಧ್ಯೆ ಯಾರೂ ಬರೋದು ನಂಗೆ ಇಷ್ಟ ಇಲ್ಲ ಎಂದ. ಅದೇಕೋ ಅವನನ್ನ ಅವಳೊಟ್ಟಿಗೆ ಆ ರೀತಿ ನೋಡಲಾಗದ ಹಾಗೆ ತಲೆ ತಗ್ಗಿಸಿಕೊಂಡೆ ಸರಿ ಸರ್ ಎಂದಳು. ಮತ್ತಷ್ಟು ಬಾಗಿ ಅವಳ ಕಿವಿಯಲ್ಲಿ, ಡಿಸ್ಟರ್ಬ್ ಮಾಡಿದ್ರೆ ಒಂದಿನ ಪೂರ್ತಿ do not disturb board ಹಿಡಿಸಿ ನಿಲ್ಲಿಸ್ತೀನಿ ಬಾಗ್ಲತ್ರ.
ಎಂದು ಅವನ ಶೈಲಿಯಲ್ಲಿ ಕೊಂಕು ನುಡಿದೇ ಹೋದ. ಅವಳೇನು ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಕೆಲಸ ಸಾಗಿಸಿದಳು. ಕ್ಯಾಬಿನ್ ಒಳಗಡೆ ಬಂದವಳ ಕೈ ಬಿಡಿಸಿಕೊಂಡು, ಮಧು ಡಾರ್ಲಿಂಗ್, ಒನ್ ಮಿನಿಟ್ ಎಂದು ಬಾಗಿಲು ಮುಚ್ಚಿ ಅವಳತ್ತ ತಿರುಗಿದ. ಅವಳಂತೂ ಏನೋ ಸಿಹಿ ವಿಚಾರ ಮಾತನಾಡಬಹುದು ಎನ್ನುವಂತೆ ತೀರಾ ಎಕ್ಸೈಟ್ ಆಗಿ ನೋಡ್ತಿದ್ದಾಳೆ. ಹಾಗೆ ನಗುಮೊಗದಲ್ಲಿ ಅವಳತ್ತ ಸಾಗಿದವನು, ಮಧು ಬೇಬಿ, ನೀನು ಎಷ್ಟೆಲ್ಲ ರಿಸ್ಕ್ ತಗೊಂಡು ವರ್ಕ್ ಮಾಡ್ತೀಯಲ್ವಾ, ನಾನು ಯಾವತ್ತಿಗೂ ನಿಂಗೆ ಅಪ್ರಿಷಿಯೇಟ್ ಮಾಡಿಲ್ಲ ಎಂದು ಮಾತು ಶುರು ಮಾಡಿದ. It's okay prince, ನೀ ಹೇಗೆ ಅಂತ ನಂಗೆ ಗೊತ್ತು, that's okay ಎಂದಳು. ನೋ ನೋ ಬೇಬಿ, ಈ ಸಲ ನಾನು ನಿಂಗೆ ಅಪ್ರಿಷಿಯೇಟ್ ಮಾಡಲೇಬೇಕು, and you can't say no ಎಂದ. ಇನ್ನೂ ಅವನ ಮುಖದಲ್ಲಿ ತಣ್ಣನೆಯ ನಗುವಿದೆ. ವಿರಾಜ್, it's okay, ನಿನ್ನಿಷ್ಟ, ನಾನು ಯಾಕೆ ಬೇಡ ಅನ್ಲಿ ಎಂದು ನಕ್ಕಳು. ನೀನ್ ಬೇಡ ಅಂದ್ರೂ ಇದು ನಿಂಗೆ ಕೊಡ್ಲೇಬೇಕು ಎಂದವನು ಏನ್ ಕೊಡ್ಬಹುದೋ ಎಂದು ಕುತೂಹಲದಿಂದ ನೋಡ್ತಿದ್ದಳು. ರಪ್ಪೆಂದು ಕೆನ್ನೆಗೆ ಬಾರಿಸಿದ್ದ. ಹೊಡೆಸಿಕೊಂಡವಳು ಕೆನ್ನೆ ಮುಟ್ಟಿ ನೋಡಿಕೊಳ್ಳುತ್ತಾ ಬೆಚ್ಚು ಬಿದ್ದ ನೋಟ ಬೀರಿದ್ಲು. ಹೊಡೆದವನ ಕಣ್ಣು ಅದಾಗಲೇ ಕೆಂಡಾಮಂಡಲವಾಗಿದೆ. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.